ಎರಡ್ ನೂರ ಹತ್ತು ರೂಪಾಯಿ ಕೊಟ್ಟು ಆ, ಏನದು ನವಿಲು ಮತ್ತ ಏನು ಜಿಂಕಿ ನೋಡಕ್ ಹೊಂಟಿವಿ, ನೋಡೋಣ ಬರ್ರಿ. ಎರಡ್ ನೂರ
ఆగండి ఆగండి, చెప్తే వినండి, ఎవరు లేరు, ఆగండి.
Ashwin's from village.
Bro, you just camera in front of that one.
ಚಲೋ. ಇದು Hyderabad ಒಳಗಿನ vanasthalipuram ಅಂತ ಒಂದು ಪಾರ್ಕ್ ಅದ. ಈ ಪಾರ್ಕ್ ಒಳಗ ಜಿಂಕಿ, ನರಿ ಮತ್ತ ಹಂದಿ, ಕಾಡಂದಿ ಅದಾವಂತ ನೋಡೋಣ ನಡ್ರಿ. ಬರಾಕತ್ತೆ ಹತ್ತು ನಿಮಿಷ ಆತು, ಇನ್ನೂ ಏನೂ ಕಂಡಿಲ್ಲ. ಹಾ, ಇಲ್ಲದ ಮಂಗ್ಯ ಅಲ್ಲ, ನಾವು ಬರೀ ಮಂಗ್ಯಗಳೇ ಅದಾವಲ್ಲ ಇಲ್ಲಿ. ಇಲ್ಲಿ ನೋಡ್ರಿ, ಹಾ ಜಿಂಕಿ, ಜಿಂಕಿ ಮತ್ತು ಮಂಗ್ಯಗಳು ನೋಡ್ರಿ. ಅವ್ರ ಪಾಡಿಗೆ ಅವು ತಿನ್ನತ್ತಾವ, ಇವ್ರ ಪಾಡಿಗೆ ಇವು ತಿನ್ನತ್ತಾವ. ಜಿಂಕಿ ಮಂಗ್ಯ ಚಲೋ. ಅಷ್ಟೇ. ಹಿಂಗೆ ತೋರ್ಸಿದ್ರೆ ಈಗ ಹೊಂಟ್ರು. ನೆಕ್ಸ್ಟ್ ಝೈ ಝೈ ಝೈ. ಒಂದು ಹಾಡಿಲ್ಲ ಏನಿಲ್ಲ, ಸುಮ್ಮ ಹೊಂಟ್ಬಿಡೋದು ಝೈ ಝೈ. ಇಲ್ಲಿ ಸಂಧ್ಯಾಗ ಒಂದು ನವಿಲದ. ಇದು ನೋಡ್ಬೇಕಂದ್ರ ದುರ್ಬೀನ್ ಹಚ್ಚಿ ನೋಡ್ಬೇಕು ನೀವು. ನಾವು ಈ ನವಿಲು ನೋಡಾಕ ಎರಡು ನೂರ ಹತ್ತು ರೂಪಾಯಿ ಕೊಟ್ಟು ಬಂದೀನಿ ನಾ. ನೋಡ್ರಿ, ಏನೋ ನೋಡೋಣ ಏನೇನದ ಏನೇನು ಅದ ಅನ್ನೋಕ್ಕಿಂತ ಬರೀ ಗಿಡಗಳೇ ತೋರ್ಸತ್ತಾರಪ್ಪ ಇವ್ರು. ನಾವು
ಅವನು ಓಡೋದು.
ಹಾಂ ಸಿಕ್ಕು ನೋಡಿ, ಏನಿದು ನವಿಲ, ಜಿಂಕಿ. ಹಾಂ, ಇಲ್ಲ ನೋಡ್ರಿ, ಕಾಡು ಹಂದಿ, ಕಾಡು ಜಿಂಕಿ, ನವಿಲ.
ಬಾ ಮಾರ ಬಾ, ನಿನಗ್ ನೋಡ್ಬೇಕಂತ ನೂರ ಎರಡ್ ನೂರ ಹತ್ತು ರೂಪಾಯಿ ಕೊಟ್ಟಿನಿ, ಬಾ ಇಲ್ಲಿ.
ಇದು ಕಾಡು ಜಿಂಕಿ.
ಹಾ, ಅಲ್ಲಿ ನೋಡ್ರಿ, ಅದ್ರ ಜೊತೆಗೆ ಹಂದಿನು.
ಅಲಾ, ನಮ್ಮೂರು ಹಂದಿ ಇದ್ದಂಗೆ ಅದಲ್ಲ ಇದನ್ನು. ಅವು ಹಂದಿ ಆ ಕಡೆ ಈ ಕಡೆ ತಂದು ಇದ್ರಾಗ ಇಟ್ಟಾರ ಅವ್ರು.
ದೊಡ್ಡ ಜಿಂಕಲ್ಲ ಇటు ಪಕ್ಕనే ದೊಡ್ಡ ಜಿಂಕ.
ಏನು ಇದು ಕಾಡಂದಿ ಅಲ್ಲ, ಅದು ನಾರ್ಮಲ್ ಹಂದಿನೇ ಅದು.
This is the safari.
ನೋಡ್ರಲ್ಲ ಹಂದಿ.
ఫ్యాన్ పెట్టించుకోవాలన్నా నువ్వు రేపటి నుంచి ఈడ. రేపు టేబుల్ ఫ్యాన్ పెట్టాలి.
కాదు కాదంటే విండోలో కూర్చో.
ఏందన్నా దొంగ.
Don't come in my home. ನನ್ ಬಾಜು ಕುಂತಿದ್ ಮನುಷ್ಯ ಚಂದನ್ ಹುಡುಗಿ ಕುಂತಾಳ ಅಂತ ಪದ್ದ ಚಿರಿ ಚಶ್ಮಾ ಗಿಶ್ಮಾ ಹಾಕೊಂಡ್ ಕೂತಾನ. ಇದೇ ಚಾನ್ಸ್ ನೋಡ. ಹೇ ಹಾಯ್ ಹಾಯ್ ಬೋಲೋ. ಸ್ಟಾರ್ಟ್. ಇಲ್ಲಿ ಜಂಗಲ್ ಸಫಾರಿ ಅಂತ ಬರ್ದಾರ ಮ್ಯಾಲೆ, ಇದು ಶೋದರ್ jungle safari. Wait start. Jungle safari ಅಂತ ಬರ್ದಾರ. ನೋಡಕ್ ಹೋದ್ರ ಎರಡ್ ನೂರ ಹತ್ತು ರೂಪಾಯಿ ಟಿಕೆಟ್ ತಗೊಂಡಾರ. ಅಲ್ಲಿ ಏನ್ ನೋಡಕ್ ಸಿಗ್ತದ? ಒಂದು ಜಿಂಕಿ ಅದ, ಎರಡ್ ನವಿಲ್ ಅದಾವ್, ಮತ್ ಹಂದಿ ಅದಾವ್. ಇಷ್ಟಕ್ಕೆ ಎರಡ್ ನೂರ ಹತ್ತು ರೂಪಾಯಿ ತಗೊಂಡಾರ. ಹಿಂಗೆ ಮಾಡ್ತಾರ ನೋಡಿ ಇವ್ರು ಜನ. ಕೆಟ್ಟ ಸುಮಾರು ಮಂದಿ ಅದಾವ ಇಲ್ಲಿ. ನಾವು ಇಷ್ಟು ಸುಮಾರು ಜನ ಅದಾರ. ಸೊ ಮತ್ ಸಿಗೋಣ ಮುಂದಿನ ವ್ಲಾಗ್ನಾಗ. ಬಾಯ್ ಬಾಯ್. ಸೊ ಚಾನಲ್ಗೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ ಸಿಗೋಣ ಮುಂದಿನ ವ್ಲಾಗ್. ಬಾಯ್ ಬಾಯ್.